ಎಂಬತ್ತು ಎಪ್ಪತ್ತೆಂಟರಲ್ಲಿ ತಾಲೂಕು ಬೋರ್ಡ್ ಮೆಂಬರ್ ಆದವನು ನಾನು, ನೈನ್ಟೀನ್ ಸೆವೆಂಟಿ ಏಯ್ಟ್. ಇಷ್ಟು ವರ್ಷದಿಂದ ಇದ್ದೀನಿ. ಎಂಬತ್ತ ಮೂರರಲ್ಲಿ ಎಮ್ ಎಲ್ ಎ ಆದೆ, ಎಂಬತ್ನಾಲ್ಕರಲ್ಲಿ ಮಂತ್ರಿ ಆದೆ, ಎರಡು ಸಾರಿ ಮುಖ್ಯಮಂತ್ರಿ ಆಗಿದ್ದೀನಿ, ಒಂಬತ್ತು ಚುನಾವಣೆಗಳು ಗೆದ್ದಿದ್ದೀನಿ, ನಾಲ್ಕು ಚುನಾವಣೆಗಳು ಸೋತಿದ್ದೀನಿ, ಎರಡು ಅಸೆಂಬ್ಲಿ, ಎರಡು ಪಾರ್ಲಿಮೆಂಟ್ ಸೋತೆ, ನಾಲ್ಕು ಚುನಾವಣೆಗಳಲ್ಲಿ ಒಮ್ಮೆಯೂ ಕೂಡ ಯಾವ ಜರ್ನಲಿಸ್ಟ್ಗಳಿಗೂ ಕೂಡ ನಮ್ಮ ಬಗ್ಗೆ, ನನ್ನ ಬಗ್ಗೆ ಅಥವಾ ನಮ್ಮ ಪಕ್ಷದ ಬಗ್ಗೆ, ನಮ್ಮ ಸರ್ಕಾರದ ಬಗ್ಗೆ ಹೀಗೇ ಬರೀರಿ ಅಂತ ಯಾವತ್ತೂ ಹೇಳಿಲ್ಲ. ಒಂದು ವೇಳೆ ನನ್ನ ಮೇಲೆ ಟೀಕೆ ಮಾಡಿದ್ರು ಕೂಡ, ನಮ್ಮ ಸರ್ಕಾರದ ಮೇಲೆ ಟೀಕೆ ಮಾಡಿದ್ರು ಕೂಡ ಯಾಕೆ ಹಿಂಗೆ ಬರೆದಿದ್ದೀರಿ ಅಂತ ಕೇಳಿಲ್ಲ, ಕೇಳೋದೂ ಇಲ್ಲ. ಎಂಬತ್ತು ಎಪ್ಪತ್ತೆಂಟರಲ್ಲಿ ತಾಲೂಕು ಬೋರ್ಡ್ ಮೆಂಬರ್ ಆದವನು ನಾನು, ನೈನ್ಟೀನ್ ಸೆವೆಂಟಿ ಏಯ್ಟ್. ಇಷ್ಟು ವರ್ಷದಿಂದ ಇದ್ದೀನಿ. ಎಂಬತ್ತ ಮೂರರಲ್ಲಿ ಎಮ್ ಎಲ್ ಎ ಆದೆ, ಎಂಬತ್ನಾಲ್ಕರಲ್ಲಿ ಮಂತ್ರಿ ಆದೆ, ಎರಡು ಸಾರಿ ಮುಖ್ಯಮಂತ್ರಿ ಆಗಿದ್ದೀನಿ, ಒಂಬತ್ತು ಚುನಾವಣೆಗಳು ಗೆದ್ದಿದ್ದೀನಿ, ನಾಲ್ಕು ಚುನಾವಣೆಗಳು ಸೋತಿದ್ದೀನಿ, ಎರಡು ಅಸೆಂಬ್ಲಿ, ಎರಡು ಪಾರ್ಲಿಮೆಂಟ್ ಸೋತೆ, ನಾಲ್ಕು ಚುನಾವಣೆಗಳಲ್ಲಿ ಒಮ್ಮೆಯೂ ಕೂಡ ಯಾವ ಜರ್ನಲಿಸ್ಟ್ಗಳಿಗೂ ಕೂಡ ನಮ್ಮ ಬಗ್ಗೆ, ನನ್ನ ಬಗ್ಗೆ ಅಥವಾ ನಮ್ಮ ಪಕ್ಷದ ಬಗ್ಗೆ, ನಮ್ಮ ಸರ್ಕಾರದ ಬಗ್ಗೆ ಹೀಗೇ ಬರೀರಿ ಅಂತ ಯಾವತ್ತೂ ಹೇಳಿಲ್ಲ. ಒಂದು ವೇಳೆ ನನ್ನ ಮೇಲೆ ಟೀಕೆ ಮಾಡಿದ್ರು ಕೂಡ, ನಮ್ಮ ಸರ್ಕಾರದ ಮೇಲೆ ಟೀಕೆ ಮಾಡಿದ್ರು ಕೂಡ ಯಾಕೆ ಹಿಂಗೆ ಬರೆದಿದ್ದೀರಿ ಅಂತ ಕೇಳಿಲ್ಲ, ಕೇಳೋದೂ ಇಲ್ಲ.